ಈ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಿ ಆದ ನಂತರ ಅವರು ಈ ದೇಶದಲ್ಲಿ ಡಿಮಾನಿಟೈಸೇಷನ್ ಮಾಡಿದ್ರು ಮಾಡಿದ ನಂತರ ಹೇಳಿದ್ರು ನಾನು ಇನ್ ಸ್ವಲ್ಪ ದಿನ ಹಳ್ಳಿ ಜನರಿಗೆ ಮೊಬೈಲ್ ಅಲ್ಲಿ ಬ್ಯಾಂಕ್ ತಂದು ಕೊಟ್ಬಿಡ್ತೀನಿ ಆಮೇಲೆ ಪ್ರಾಬ್ಲಮ್ ಇರಲ್ಲ ಅಂತ ಅವಾಗ ಪಿ ಚಿದಂಬರಂ ಎದ್ ನಿಂತ್ಕೊಂಡು ಏನ್ ಹೇಳದ ಗೊತ್ತಾ ನಮ್ಮ ಹಳ್ಳಿ ಜನ ದಡ್ರು ಅವರಿಗೆ ಮೊಬೈಲ್ ಹ್ಯಾಂಡಲ್ ಮಾಡ್ಲಿಕ್ಕೆ ಬರಲ್ಲ ಅವ್ರ ಹಳ್ಳಿಯಲ್ಲಿ ಎಲ್ಲೋ ಕೂತಿರ್ತಾರೆ ಅಲ್ಲಿ ಇಂಟರ್ನೆಟ್ ಇರಲ್ಲ ಅಂತ ಜಾಗದಲ್ಲಿ ಮೊಬೈಲ್ಗೆ ಬ್ಯಾಂಕ್ ಕೊಟ್ರೆ ಉಪಯೋಗಿಸೋದು ಅವರು ನಿಮ್ಗೆಲ್ಲ ಹುಚ್ಚಿಡ್ದಿದೆ ಅಂತ ಮೋದಿನ ಚೆನ್ನಾಗಿ ಬೈದ್ರು ಮೋದಿ ಏನೋ ಮಾತಾಡ್ಲಿಲ್ಲ ಆದ್ರೆ ಇದನ್ನ ಒಂದಿನ ಮಾಡಿ ತೋರಿಸ್ತೀನಿ ಅಂತ ನರೇಂದ್ರ ಮೋದಿ ನಿಶ್ಚಯ ಮಾಡಿದ್ರು ಒಂದು ಮ್ಯಾಜಿಕ್ ಮಾಡಿದ್ರು ಅದನ್ನ ಜಾಮ್ ಅಂತ ಕರೀತಾರೆ ಜ್ಯಾಮ್ ಅಂದ್ರೆ ತಿನ್ನೋ ಜಾಮ್ ಅಲ್ಲ ಇದು ಸ್ವಲ್ಪ ಬೇರೆ ಜಾಮ್ ಜೆ ಅಂದ್ರೆ ಜನ್ಧನ್ ಎ ಅಂದ್ರೆ ಆಧಾರ್ ಎಂ ಅಂದ್ರೆ ಮೊಬೈಲ್ ಜನ್ಧನ್ ಅಂದ್ರೆ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ ಈ ದೇಶದ ಐವತ್ತು ಪರ್ಸೆಂಟ್ ಜನ ಸರಿಯಾಗಿ ಕೇಳಿಸ್ಕೊಳ್ಳಿ ಐವತ್ತು ಪರ್ಸೆಂಟ್ ಜನ ಬ್ಯಾಂಕ್ಗೆ ಬರ್ತಿರ್ಲಿಲ್ಲ ಹೆಣ್ಮಕ್ಳು ಬ್ಯಾಂಕಿಗೆ ಬರ್ತಿರ್ಲಿಲ್ಲ ಅನೇಕ ಬಡವರು ಬ್ಯಾಂಕಿಗೆ ಬರ್ತಿರ್ಲಿಲ್ಲ ಯಾಕೆ ಬರ್ತಿಲ್ಲ ಅಂದ್ರೆ ಬ್ಯಾಂಕ್ ನೋಡಿದ್ರೆ ಭಯ ಆಗ್ತಿತ್ತು ಅವ್ರಿಗೆ ಅಲ್ಲಿ ಕ್ಯಾಶಿಯರ್ ಮುಖ ಉದುಸ್ಕೊಂಡಿರ್ತಾರೆ ಮ್ಯಾನೇಜರ್ ಒಂಥರ ಗುಮ್ ಅಂತ ಕೂತಿರ್ತಾರೆ ಒಳಗೆ ಎಂಟ್ರಿ ಕೊಡಕ್ ಬಿಡಲ್ಲ ಒಳಗೆ ಹೋದ್ರೆ ಏನೋ ಮಾತಾಡ್ತಾರೆ ಚಪ್ಲಿ ಹಿಂಗೆ ಹಾಕೊಂಡ್ ಬರ್ಬೇಕು ಏನೆಲ್ಲ ಕಂಡ್ ಯಾರಿಗೆ ಬೇಕಪ್ಪ ಸಹವಾಸ ಅಂತ ತರ್ಕಾರಿ ಮಾರೋ ಹೆಣ್ಮಕ್ಳು ತರಕಾರಿ ಮಾಡ್ತಾಳೆ ದುಡ್ಡನ್ನು ತಗೊಳ್ತಾಳೆ ತಗೊಂಡೋಗಿ ರಾಗಿ ಡಬ್ದಲ್ಲ ಅಕ್ಕಿ ಡಬ್ಲ್ ಇದೇ ಬ್ಯಾಂಕು ನನಗೆ ಅಂತ ಈ ದೇಶದ ಫಿಫ್ಟಿ ಪರ್ಸೆಂಟ್ ಜನ ಬ್ಯಾಂಕಿಗೆ ಬರದೆ ಈ ದೇಶದ ಆರ್ಥಿಕತೆ ಡೆವಲಪ್ ಮಾಡೋದು ಹೆಂಗೆ ನರೇಂದ್ರ ಮೋದಿ ಡಿಸೈಡ್ ಮಾಡಿದ್ರು ಅವ್ರನ್ನೆಲ್ಲ ಕರ್ಕೊಂಡ್ ಬರಬೇಕಲ್ಲ ಯಾಕೆ ಬರಲ್ಲ ಬ್ಯಾಂಕಿಗೆ ಅಂದ್ರೆ ಫಸ್ಟ್ ಹೇಳಿದ್ರು ಇವ್ರಿಗೆ ಬ್ಯಾಂಕಿಗೆ ಬರಕ್ ಭಯ ಎರಡನೇದು ಇಡಬೇಕಲ್ಲ ಅಕೌಂಟ್ ಅಲ್ಲಿ ಬಿಟ್ರೆ ನಮ್ದಲ್ಲ ಅಂತ ನಮ್ ಜನಕ್ಕೆ ಅದೊಂದು ತಲೆಯಲ್ಲಿ ಇದೆ ಬ್ಯಾಂಕ್ ಅಲ್ಲಿ ಇಟ್ಟರೆ ಬ್ಯಾಂಕ್ನವ್ರದು ಅಕ್ಕಿ ಡಬ್ಬಲ್ಲಿ ಇಟ್ರೆ ನಂದು ಅಂತ ಇದೊಂದು ಸ್ವಲ್ಪ ಚೇಂಜ್ ಮಾಡ್ಬೇಕಲ್ಲ ನರೇಂದ್ರ ಮೋದಿ ಬ್ಯಾಂಕಿನ ನೌಕರನ ಕರೆದ ಕೇಳಿದ್ರಂತೆ ಐವತ್ತು ಕೋಟಿ ಜನ ಬ್ಯಾಂಕಿಗೆ ಬರಬೇಕು ಐವತ್ತು ಕೋಟಿ ಅಕೌಂಟ್ ಆಗ್ಬೇಕು ಎಂಟ್ ದಿನ ಬೇಕು ಬ್ಯಾಂಕಿನ ನೌಕರ ಕಾಲರ್ ಟೈಟ್ ಮಾಡ್ಕೊಂಡು ಐವತ್ತು ವರ್ಷ ಬೇಕು ಅಂದ್ರೆ ಸೀನಿಯರ್ ಆಫೀಸರ್ ಅಂತ ಕೇಳಿದ್ರು ಎಷ್ಟು ದಿನ ಬೇಕು ಸ್ವಲ್ಪ ಮೋದಿ ಕೇಳ್ತಾರಲ್ಲ ಅಂತ ಇಪ್ಪತ್ತೈದು ವರ್ಷ ಅಂದ್ರು ಸ್ವಲ್ಪ ಮ್ಯಾನೇಜರ್ ಲೆವೆಲ್ಗಿಂತ ಸೀನಿಯರ್ ಅವ್ರನ್ನ ಕೇಳಿದ್ರು ಎಷ್ಟು ವರ್ಷ ಬೇಕು ನಿಮ್ಗೆ ಹದಿನೈದು ವರ್ಷ ಕೊಡಿ ಕೊನೆಗೆ ಜನರಲ್ ಮ್ಯಾನೇಜರ್ ಹತ್ತು ವರ್ಷದಲ್ಲಿ ಮಾಡ್ತೀವಿ ಸರ್ ನೀವು ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಹತ್ತು ವರ್ಷಕ್ಕೆ ಬಂದ್ರು ಐವತ್ತು ವರ್ಷದಿಂದ ನರೇಂದ್ರ ಮೋದಿ ಹೇಳಿದ್ರು ನಂಗೆ ಅಷ್ಟು ಟೈಮ್ ಇಲ್ಲ ಐದು ವರ್ಷದಲ್ಲಿ ಐವತ್ತು ಕೋಟಿ ಜನ ಬರ್ಬೇಕು ಅದೇನ್ ಮಾಡ್ತಿರೋ ಮಾಡಿ ಚಾಲೆಂಜ್ ಕೊಟ್ರು ಬ್ಯಾಂಕಿಗೆ ನಾವೇ ಹೋಗ್ಬೇಕಾಗಿತ್ತು ಈಗ ಬ್ಯಾಂಕಿನ ನೌಕರ ಜನ ಕೇಳಿದ್ರು ದುಡ್ಡು ಇಡ್ಲಿಕ್ಕೆ ರೆಡಿ ಇಲ್ಲ ನರೇಂದ್ರ ಮೋದಿ ಹೇಳಿದ್ರು ಬ್ಯಾಲೆನ್ಸ್ ಅಕೌಂಟ್ ದುಡ್ಡೇ ಇಡಬೇಕಾಗಿಲ್ಲ ಒಂದ್ ಅಕೌಂಟ್ ಮಾಡಿಸ್ಕೊಳ್ಳಿ ಫಸ್ಟ್ ಅಂತ ಜನ ಖುಷಿ ದುಡ್ಡೇ ಇಡದ ಏನಾದ್ರು ಅಂದ್ರೆ ಬರ್ಲಿ ಅಂತ ನಮ್ ಜನ ಬ್ಯಾಂಕಿನವ್ರು ಹೋದ್ರು ಒಂದು ಬುಕ್ ತಗೊಂಡ್ರು ಅಕೌಂಟ್ ಮಾಡಿಸಿದ್ರು ಗೆ ಆಧಾರ್ ಕನೆಕ್ಟ್ ಮಾಡಬೇಕು ಮಾಡಲ್ಲ ನಾನು ಏನ್ ಮಾಡ್ತೀಯ ಬೇಡ ಅಂದ್ರು ನರೇಂದ್ರ ಮೋದಿ ಬೇಡ ಅದರ ಮಾಡಿಸ್ಬೇಡಿ ಮೊದ್ಲು ಅಕೌಂಟ್ ಮಾಡಿಸಿ ಇಂತ ಏನ್ ಅಕೌಂಟ್ ಮೇಲೆ ಅಕೌಂಟ್ ಬ್ಯಾಂಕ್ ನವರು ಬರೋದು ಎಲ್ಲ ಕಡೆ ಓಡಾಡೋದು ಅಕೌಂಟ್ ಮಾಡಿಸಿ ಅಕೌಂಟ್ ಮಾಡಿಸಿ ಅಂತ ಆರು ವರ್ಷದಲ್ಲಿ ಐವತ್ತು ಕೋಟಿ ಅಕೌಂಟ್ ಮಿತ್ರ ಮೊನ್ನೆ ಜಿ ಟ್ವೆಂಟಿಗೆ ವರ್ಲ್ಡ್ ಬ್ಯಾಂಕ್ ಅವರು ಬಂದಾಗ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ರಿಪೋರ್ಟ್ ಏನ್ ಹೇಳಿದ್ದಾರೆ ಗೊತ್ತಾ ಯಾವುದೇ ದೇಶಕ್ಕಾದ್ರೂ ಐವತ್ತು ಕೋಟಿ ಜನರನ್ನ ಬ್ಯಾಂಕಿಗೆ ಕರ್ಕೊಂಡು ಬರಲಿಕ್ಕೆ ನಲವತ್ತೇಳು ವರ್ಷ ಮಿನಿಮಮ್ ಬೇಕು ಮೋದಿ ಟೆಕ್ನಾಲಜಿ ಬಳಸ್ಕೊಂಡು ಆರೇ ವರ್ಷದಲ್ಲಿ ರೆಕಾರ್ಡ್ ಅಂತ ವರ್ಲ್ಡ್ ಬ್ಯಾಂಕ್ ರೆಕಾರ್ಡ್ ಕೊಡ್ಲಾಯ್ತು ಆದ್ರೆ ಇದು ಆರು ಬಂದ ನಂತರ ಐವತ್ತು ಕೋಟಿ ಜನ ಬಂದ ನಂತರ ನರೇಂದ್ರ ಮೋದಿ ಹೇಳಿದ್ರು ಈಗ ಆಧಾರ್ ಕನೆಕ್ಟ್ ಮಾಡಿ ಜನ ಅಂದ್ರು ಮಾಡಲ್ಲ ನರೇಂದ್ರ ಮೋದಿ ಏನಂದ್ರು ಗೊತ್ತಾ ನೀವು ಮಾಡ್ಲೇಬೇಕು ಯಾಕೆ ಮಾಡಬೇಕು ಅಂತಂದ್ರೆ ಇನ್ನು ಮುಂದೆ ಸರ್ಕಾರದ ಬೆನಿಫಿಟ್ಟು ನಿಮ್ ಬೇರೆ ಎಲ್ಲಿಂದಲೂ ಬರಲ್ಲ ನಿಮ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ಬರುತ್ತೆ ಆದ್ರೆ ಅಕೌಂಟ್ಗೆ ಡೈರೆಕ್ಟ್ ಆಗಿ ಬರಬೇಕು ಅಂದ್ರೆ ನೀವೇ ಅಂತ ಹೆಂಗ್ ಗೊತ್ತಾಗೋದು ಏನ್ ಲೈನ್ ನಿಂತರಲ್ಲ ಜನ ನಂದು ಕನೆಕ್ಟ್ ಮಾಡಿ ನಂದು ಬರುತ್ತಲ್ಲ ದುಡ್ಡು ನಾನು ಇಡದಲ್ಲ ಅದಾಗೆ ಬರುತ್ತೆ ಅಂದ್ರೆ ಕನೆಕ್ಟ್ ಮಾಡಿ ಅಂತ ಅಷ್ಟು ಜನ ಕೆ ಫಿಲ್ ಮಾಡಿದ್ರು ಅಷ್ಟು ಜನರದ ಆಯ್ತು ಮಾಡಿದ ನಂತರ ನರೇಂದ್ರ ಮೋದಿ ಹೇಳಿದ್ರು ಈಗ ನಿಮ್ ಅಕೌಂಟ್ ದುಡ್ಡು ಬರುತ್ತೆ ಬಂದ ನಂತರ ನೀವು ಬ್ಯಾಂಕಿಗೆ ಹೋಗಿ ಯಾಕೆ ಚೆಕ್ ಮಾಡೋದು ಮನೆಯಲ್ಲೇ ಕೂತ್ಕೊಂಡು ಚೆಕ್ ಮಾಡ್ರಲ್ಲ ಇಲ್ಲಿಂದನೆ ಟ್ರಾನ್ಸ್ಫರ್ ಮಾಡ್ರಲ್ಲ ಹೆಂಗ್ ಮಾಡೋದು ನಾನ್ ನಿಮಗೊಂದು ಅಪ್ಲಿಕೇಶನ್ ಕೊಡ್ತೀನಿ ನಿಮ್ ಮೊಬೈಲ್ಗೆ ಹಾಕೊಳ್ಳಿ ಎಂದ್ರು ನಮ್ಮ ಹಳ್ಳಿ ಜನ ಮೊಬೈಲ್ ಹಾಕೊಂಡ್ರು ಮಿತ್ರ ಯಾವ ಹಳ್ಳಿ ಜನರನ್ನ ಕಾಂಗ್ರೆಸ್ನವ್ರು ದಡ್ರು ಅಂತಿದ್ರು ಕೆಲಸಕ್ಕೆ ಬಾರದವ್ರು ಅಂತಿದ್ರು ಮೊಬೈಲ್ ಹ್ಯಾಂಡಲ್ ಮಾಡೋದು ಬರಲ್ಲ ಅಂತಿದ್ರು ಅದೇ ಹಳ್ಳಿ ಜನ ಇವತ್ತು ತರಕಾರಿ ಮಾರಬೇಕಾದ್ರೆ ಕ್ಯೂ ಆರ್ ಕೋಡ್ ಇಟ್ಬಿಟ್ಟು ಹಾಕಿ ಇಲ್ಲಿ ದುಡ್ಡು ಅಂತಾರೆ ಯಾರಪ್ಪ ನೀವು ದಡ್ರು ಅಂದ್ರಿ ಅವರನ್ನ ಅವ್ರು ಕ್ಯೂ ಆರ್ ಕೋಡ್ಗೆ ದುಡ್ಡು ಹಾಕಿ ಅಂತಾರೆ ಹೇಳ್ತಾರೋ ಇಲ್ಲೋ ನೀವ್ ತರಕಾರಿ ಮಾರುವನಿಂದ ಹಿಡಿದು ಒಂದ್ ಕ್ಷೌರಿಕನ ಅಂಗಡಿಗೆ ಹೋದ್ರೂ ಕೂಡ ಅವನು ಹೇಳ್ತಾನ ಕ್ಯೂ ಆರ್ ಕೋಡಿಗೆ ದುಡ್ಡು ಹಾಕು ಅಂತ ನಾನೊಂದ್ ಸ್ವಲ್ಪ ಆಟೋದವನ್ ಕೇಳಿದೆ ಕ್ಯಾಶ್ ಕೊಡ್ಲೋ ಇದಕ್ಕೆ ಹಾಕ್ಲೋ ಸರ್ ಹಾಕದಿದ್ರೆ ಕ್ಯೂ ಆರ್ ಕೋಡ್ ಹಾಕ್ಬಿಡಿ ಸರ್ ಕೇಳಿದೆ ಯಾಕಪ್ಪ ಅಂತ ಅವ್ನ ಏನಂದ ಗೊತ್ತಾ ಕ್ಯಾಶ್ ಕೊಟ್ರೆ ಖರ್ಚಾಗ್ಬಿಡತ್ತೆ ಸರ್ ಇದು ಹಾಕ್ಬಿಟ್ರೆ ಹಂಗೆ ಉಳ್ಕೊಂಡ್ರು ಏನ್ ಆಲೋಚನೆ ಇದೆ ನೋಡಿ ಒಂದು ಅದ್ ಸುಮ್ ಸುಮ್ನೆ ತೆಗೆಯಲ್ಲ ನಾನು ಬೇಕಾದ್ರೆ ಮಾತ್ರ ಯೂಸ್ ಮಾಡ್ತೀನಿ ಅದಕ್ಕೆ ಅಲ್ಲೇ ಇರ್ಲಿ ಅಂತ ಸುಮ್ನಿದ್ದೀನಿ ಅಂತ ನರೇಂದ್ರ ಮೋದಿ ಹೊಸ ಬದಲಾವಣೆ ತಗೊಂಡ್ ಬಂದ್ರು ಮಿತ್ರ ಬದಲಾವಣೆ ಎಲ್ಲಿವರೆಗೂ ಇವರಿಗೆ ಮೋಸ ಆಗತ್ತೆ ಅಂತ ಪಿ ಚಿದಂಬರಂ ಹೇಳಿದ್ರು ಆದ್ರೆ ಆಶ್ಚರ್ಯ ಏನ್ ಗೊತ್ತೇನು ಇವತ್ತು ನಮ್ಮ ಹಳ್ಳಿ ಜನ ಹೆಂಗಿದ್ದಾರೆ ಅಂತಂದ್ರೆ ಕ್ಯೂ ಆರ್ ಕೋಡ್ ಅಲ್ಲಿ ಮೋಸ ಮಾಡೋದು ಸುಲಭ ಈ ಕ್ಯೂ ಆರ್ ಕೋಡ್ ನೆತ್ತಿಟ್ಬಿಟ್ಟು ಇನ್ನೊಂದು ಕ್ಯೂ ಆರ್ ಕೋಡ್ ಇಟ್ರೆ ಆ ಕ್ಯೂ ಆರ್ ಕೋಡಿಗೆ ದುಡ್ಡು ಹೋಗ್ತಿರತ್ತೆ ನಿಮ್ಗೆ ಗೊತ್ತೇ ಆಗಲ್ಲ ನಮ್ಮವ್ರು ಏನ್ ಮಾಡಿದಾರೆ ಗೊತ್ತಾ ಅದಕ್ಕೊಂದು ಸ್ಪೀಕರ್ ಹಾಕಿದ್ದಾರೆ ಈಗ ದುಡ್ಡು ಹಾಕಿದ ತಕ್ಷಣ ಇಪ್ಪತ್ತೆಂಟು ರೂಪಾಯಿ ಮೂವತ್ತೈದು ಪೈಸಾ ಬಂದಿದೆ ಮುಗದೆ ಹೋಯ್ತು ಕತೆ ಇನ್ನೆಲ್ಲೂ ಹೋಗೋಂಗಿಲ್ಲ ಇಲ್ಲಿಗೆ ಬರ್ಬೇಕು ಅದು ಅದಾದ ಮೇಲೂ ಕೂಡ ಹೆಂಗಿದ್ದಾರೆ ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಯ್ತು ಒಂದ್ ಹೆಣ್ಮಗಳು ತಕಡಿ ತಟ್ಟೆಯಲ್ಲಿ ತರಕಾರಿ ತೂಕ ಮಾಡಿ ಹಾಕ್ತಾಳೆ ಅವ್ನು ಕೇಳ್ತಾನ ಕ್ಯೂ ಆರ್ ಕೋಡ್ ಇಲ್ಲಿದೆ ತಕಡಿ ತಟ್ಟೆನೆ ಉಲ್ಟಾ ಮಾಡಿ ತೋರಿಸ್ ಹಾಕಿಲಿ ಅಂತ ಎಲ್ಲಿಂದ ಕ್ಯೂ ಆರ್ ಕೋಡ್ ಚೇಂಜ್ ಮಾಡಿ ನಂದೇ ಕ್ಯೂ ಆರ್ ಕೋಡ್ಗೆ ಬರಬೇಕು ಅಂತ ಬಹಳ ಬುದ್ಧಿವಂತರಿದ್ದಾರೆ ನಾನ್ ಬೆಂಗಳೂರಿನ ನನ್ನ ಮನೆಯಿಂದ ಕುಟೀರದಿಂದ ಆಚೆಗೆ ಬಂದೆ ಒಂದ್ಸಲ ನಾನ್ ಬಂದ ಇನ್ನೇ ನನ್ ಗಾಡಿ ಹತ್ತಿ ಹೊರಡ್ಬೇಕು ಆಫೀಸ್ಗೆ ಹೋಗ್ಬೇಕು ಅಷ್ಟೊತ್ತಿಗೆ ಒಬ್ಬ ಬಸವ ತಗೊಂಡ್ಬಂದಿದ್ದ ದನ ಅದನ್ನ ತಗೊಂಡ್ ಬಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡು ಒಂದು ನಾಲ್ಕು ಒಳ್ಳೆ ಮಾತಾಡ್ತಾರೆ ಅವ್ರಿಗೆ ಏನಾದರೂ ಕೊಡಬೇಕು ನಾನು ಹೇಳ್ದೆ ನನ್ ಜೇಬಲ್ ದುಡ್ಡಿಲ್ಲ ಕಣಯ್ಯ ಏನ್ ಮಾಡ್ಲಿ ಸತ್ಯವಾಗ್ಲೂ ದುಡ್ಡಿರಲ್ಲ ಈಗ ಮೊಬೈಲ್ ಮಾತ್ರ ಇರುತ್ತೆ ಅದರಲ್ಲೇ ಎಲ್ಲ ಈಗ ಅಂತ ಜೇಬಲ್ ದುಡ್ಡಿಲ್ಲ ಕಣಯ್ಯ ಏನ್ ಮಾಡ್ಲಿ ಅಂದ್ರೆ ಅವ್ನು ನಕ್ಬಿಟ್ಟು ಏನಂದ ಗೊತ್ತಾ ಅದರ ಹಣೆ ಮೇಲೆ ಕ್ಯೂ ಆರ್ ಕೋಡ್ ಇದೆ ಹಾಕ್ಬಿಡಿ ಸರ್ ಅಂದ್ರೆ ಕರ್ಕೊ ಬಸವನನ್ನು ಕರ್ಕೊಂಡ್ ಬಂದವನು ಕೂಡ ಹಣೆ ಮೇಲೆ ಕ್ಯೂ ಆರ್ ಕೋಡ್ ಇಟ್ಟು ಕರ್ಕೊಂಡ್ ಬಂದ್ಯಾನೆ ಬೆಂಗಳೂರಲ್ಲಿ ಭಿಕ್ಷುಕರು ಕುತ್ತಿಗೆಗೆ ಕ್ಯೂ ಆರ್ ಕೋಡ್ ಹಾಕೊಂಡ್ ತಿರ್ಗಾಡ್ತಾರೆ ನೀವಿಲ್ಲ ಅಂತ ಹೇಳಬೇಕಾದ ಪರಿಸ್ಥಿತಿಯೇ ಇಲ್ಲ ಅಂತ ನರೇಂದ್ರ ಮೋದಿ ಹಿಂಗ್ ಮಾಡಿ ಎಂತ ಸ್ಥಿತಿ ತಂದ್ರು ಅಂತಂದ್ರೆ ಇವತ್ತು ಡೈರೆಕ್ಟ್ ಬೆನಿಫಿಟ್ ನಿಂದ ಡೈರೆಕ್ಟ್ ಆಗಿ ನಮ್ಮ ಅಕೌಂಟಿಗೆ ಬರುವಂತೆ ಮಾಡಿದ್ರು ಯಾರಾದರೂ ಕಾಂಗ್ರೆಸ್ಸಿಗರು ನಿಮ್ ನಿಮ್ ಗಳನ್ನ ಕೇಳಿ ಸ್ವತಃ ರಾಜೀವ್ ಗಾಂಧಿ ಹೇಳಿದ್ರು ನಾನು ಒಂದ್ ರೂಪಾಯಿ ಮೇಲಿಂದ ಕೊಟ್ರೆ ಕೊನೆ ವ್ಯಕ್ತಿಗೆ ತಲುಪುವಾಗ ಹದಿನೈದು ಪೈಸಾ ಮಾತ್ರ ತಲುಪತ್ತೆ ಅಂತ ಆದ್ರೆ ನರೇಂದ್ರ ಮೋದಿ ಒಂದ್ ರೂಪಾಯಿ ಕೊಟ್ರೆ ಕೊನೆ ವ್ಯಕ್ತಿಗೆ ಕರೆಕ್ಟ್ ಆಗಿ ಹಂಡ್ರೆಡ್ ಪೈಸಾ ತಲುಪತ್ತಲ್ಲ ಅದು ಹೊಸ ಭಾರತ ಹೊಸ ಪ್ರಧಾನಿಯ ನೇತೃತ್ವ ಅಂತ